ಈಗಿನ ಸಸ್ತರು ಬಾಲ ಬೆರಿಕೆ.
ಏನ್ ಮಾಡ್ಯಾರಿವ?
ಏ ಈಗಿನ ಸಸ್ತರು ಬಾಲ ಬೆರಿಕೆ,
ನಿಮ್ಮಂತವ್ರು ಇರ್ಬೇಕವ್ರು.
ಪ್ರತಿನಿತ್ಯ ಮಾಡ್ತಾರೆ ಶೋಕಿ.
ಹೌದ್.
ನಿತ್ಯ ದರ್ಬಾರ ಮಾಡತಾರ ಮನಿಯಾಗ,
ಏನತ್ತ?
ಅತ್ತೆ ಮಾವಗ ಅಂಜಿಕೆ ಹಾಕಿ.
ಹೌದ್.
ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ, ಅತ್ತೆ ಮಾವಗ ಅಂಜಿಕೆ ಹಾಕಿ.
ಏ ಈಗಿನ ಸಸ್ತರ ಬಾಳ ಬೆರಿಕಿ, ಏ ಈಗಿನ ಸಸ್ತರ ಬಾಳ ಬೆರಿಕಿ, ಪ್ರತಿನಿತ್ಯ ಮಾಡ್ತಾರ ಸೋಕಿ, ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ ಅತ್ತೆ ಮಾವಗ ಅಂಜಿಕೆ ಹಾಕಿ. ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ ಅತ್ತೆ ಮಾವಗ ಅಂಜಿಕೆ ಹಾಕಿ.
ಈಗಿನ ಸಸ್ತರು ಬಾಲ ಬೆರಿಕೆ, ಏ ಈಗಿನ ಸಸ್ತರು ಬಾಲ ಬೆರಿಕೆ, ಪ್ರತಿನಿತ್ಯ ಮಾಡ್ತಾರ ಶೋಕಿ. ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ, ಅತ್ತಿ ಮಾವಗ ಅಂಜಿಕೆ ಹಾಕಿ. ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ, ಅತ್ತೆ ಮಾವಗ ಅಂಜಿಕೆ ಹಾಕಿ.
ಏ ಈಗಿನ ಸಸ್ತರ ಬಾಳ ಬೆರಿಕಿ, ಈಗಿನ ಸಸ್ತರ ಬಾಳ ಬೆರಕಿ, ಪ್ರತಿನಿತ್ಯ ಮಾಡ್ತಾರ ಸೋಕಿ, ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ ಅತ್ತೆ ಮಾವಗ ಅಂಜಿಕೆ ಹಾಕಿ. ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ ಅತ್ತೆ ಮಾವಗ ಅಂಜಿಕೆ ಹಾಕಿ.
ಮನೆ ಕೆಲಸ ಮಾಡುವುದಿಲ್ಲ, ಹರಾಮಿತ್ತೆಂದು ಹೊಡಿತಾರ ಡರಕಿ.
ಮನೆ ಕೆಲಸ ಮಾಡುವುದಿಲ್ಲ, ಹರಮೆತ್ತೆಂದು ಹೊಡಿತಾರ ಡರಿಕಿ.
ಮಾವನ ಮುಂದೆ ಚೈನಿ ಮಾಡತಾರ, ಸೀರೆ ಶರಗ ಸೊಂಟಕ್ಕ ತುರುಕಿ.
ಮಾವನ ಮುಂದ ಚೈನಿ ಮಾಡ್ತಾರ, ಸೀರೆ ಸರಗ ಸೊಂಟಕ್ಕ ತುರುಕಿ.
ಮಾಡಿಕೊಂಡ ಗಂಡಂದವರಿಗೆ,
ಏ ಮಾಡಿಕೊಂಡ ಗಂಡ ದೇವ್ರಿಗೆ,
ಏ ಮಾಡಿಕೊಂಡ ಗಂಡಂದವರಿಗೆ ಎಲ್ಲಷ್ಟು ಎಲ್ಲ ಹೆದರಿಕೆ. ನಿತ್ಯ ದರ್ಬಾರ ಮಾಡತಾರ ಮನಿಯಾಗ ಅತ್ತೆ ಮಾವಗ ಅಂಜಿಕೆ ಹಾಕಿ. ನಿತ್ಯ ದರ್ಬಾರ ಮಾಡತಾರ ಮನಿಯಾಗ ಅತ್ತೆ ಮಾವಗ ಅಂಜಿಕೆ ಹಾಕಿ.
ಏ ಈಗಿನ ಸಸ್ತಾರ ಬಾಳ ಬೆರಕಿ, ಈಗಿನ ಸಸ್ತಾರ ಬಾಳ ಬೆರಕಿ, ಪ್ರತಿನಿತ್ಯ ಮಾಡ್ತಾರ ಸೊಕ್ಕಿ. ನಿತ್ಯ ಧರ್ಮರ ಮಾಡ್ತಾರ ಮನಿಯಾಗ ಅತ್ತಿ ಮಾವಗ ಅಂಜಿಕೆ ಹಾಕಿ. ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ ಅತ್ತಿ ಮಾವಗ ಅಂಜಿಕೆ ಹಾಕಿ.
ಭಾರದ ತನಕ ಧಾರಾವಾಹಿ ನೋಡುತ್ತಾರ ಕಾಲು ಮೇಲೆ ಕಾಲಾಕಿ.
ವಾರದ ತನಕ ಧಾರಾವಾಹಿ ನೋಡ್ತಾರ, ಕಾಲ ಮೇಲೆ ಕಾಲ ಹಾಕಿ.
ದುಡುದು ಗಂಡ ಮನೆಗೆ ಬಂದರ ಕೊಡುವುದಿಲ್ಲ ಊಟಕ್ಕ ಹಾಕಿ.
ಕುಡುದು ಗಂಡ ಮನೆಗೆ ಬಂದರ ಕೊಡುವುದಿಲ್ಲ ಊಟಕ್ಕ ಹಾಕಿ.
ಹೆಚ್ಚು ಕಡಿಮೆ ಅಂದರ್ ಗಂಡಗ,
ಏ ಹೆಚ್ಚು ಕಡಿಮೆ ಅಂದರ್ ಗಂಡಗ,
ಏ ಹೆಚ್ಚು ಕಡಿಮೆ ಅಂದರ್ ಗಂಡಗ ಹೊಡಿಲಕ್ಕ ಬರ್ತಾರ ಪೋಲಗ ಹಾಕಿ. ನಿತ್ಯ ದರ್ಬಾರ ಮಾಡತಾರ ಮನಿಯಾಗ ಅತ್ತಿ ಮಾವಗ ಅಂಜಿಕೆ ಹಾಕಿ. ನಿತ್ಯ ದರ್ಬಾರ ಮಾಡತಾರ ಮನಿಯಾಗ ಅತ್ತಿ ಮಾವಗ ಅಂಜಿಕೆ ಹಾಕಿ.
ಏ ಈಗಿನ ಸಸ್ತಾರ ಬಾಳ ಬೆರಿಕಿ, ಈಗಿನ ಸಸ್ತಾರ ಬಾಳ ಬೆರಿಕಿ, ಪ್ರತಿನಿತ್ಯ ಮಾಡ್ತಾರ ಸೊಕ್ಕಿ. ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ ಅತ್ತಿ ಮಾವಗ ಅಂಜಿಕೆ ಹಾಕಿ. ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ ಅತ್ತಿ ಮಾಮಗ ಅಂಜಿಕೆ ಹಾಕಿ.
ಕ್ವಿಂಟಲ ಗಟ್ಲೆ ಸುನ ಪೌಡ್ರ್ ಮಾರಿಗೆ ಹಚ್ಚಿ ಮಾಡತಾರ ಶೋಕಿ.
ಕಿಂಟಲ ಗಟ್ಲೆ ಸುನ ಪೌಡ್ರ ಮಾರಿಗೆ ಹಚ್ಚಿ ಮಾಡತಾರ ಸೊಕ್ಕಿ.
ಅಡಿಗೆ ಮಾಡಂದ್ರ ಆನತಾರ ಇವರು, ಆಗಿ ಬರ್ದಲ್ ಒಲಿಯನ ಬೆಂಕಿ.
ಯಾರು ಏನ್ ಹೇಳಕತ್ತೀವ?
ಏನ್ ಹೇಳತ್ತೀನಿ?
ಕಿಂಟೋಲ್ ಗಟ್ಲೆ
ಸುನಾ ಪೌಡ್ರ್ ಮಾರಿಗೆ ಹಚ್ಚಿ ಮಾಡತ್ತಾರ ಶೋಕಿ.
ಕೇಳಿಲ್ಲ, ಪೌಡ್ರ ಪೇರನ್ ಲವ್ಲಿ ಅಂಗಡಿನೇ ಬಂದ್ ಮಾಡಿ ನೀವೇನ್ ಬೆಳಗ್ಗೆ ಆಗ್ಲಿಲ್ಲ.
ಬರಬರಿ ಅಲ್ಲ
ಹೆಂಗದ ಕಲರ?
ಆಗದೆ ಲೈಟಿ ಮಿರಿ ಮಿರಿ ಮಿಂಚಲತ್ತಾನ.
ಅಡಿಗೆ ಮಾಡಂದ್ರ
ಅನ್ನತಾರ ಇವರು ಆಗಿ ಬರುದಿಲ್ಲ ಒಲಿಯನ ಬೆಂಕಿ.
ನಾವ್ಯಾಕ್ ಮಾಡೋಣ ಒಲ್ಯಾಗ?
ಆ
ಅಲ್ಲ, ನಾವ್ಯಾಕ್ ಮಾಡೋಣ ಹೊತ್ತು ಒಲ್ಯಾಗ?
ಮತ್ತೇನ್ ತಿತ್ತೀರಿ ಹೊಟ್ಟಿಗೆ? ಹೊಟ್ಟಿಗೆ ಏನ್ ತಿತ್ತೀರಿ ಅಡಿಗೆ ಮಾಡ್ಲಿಕ್ಕ?
ನಾವ್ ಒಲ್ಯಾಗ ಮಾಡಂಗಿಲ್ಲ.
ಮತ್ತ
ನರೇಂದ್ರ ಮೋದಿ ಫ್ರೀ ಫ್ರೀ ಕೊಡ್ತಾನಲ್ಲ ಗ್ಯಾಸ, ಗ್ಯಾಸ್ ಮೇಲೆ ಮಾಡೋರು ನಾವು.
ಹಾ ಗ್ಯಾಸ್ ಮ್ಯಾಗ ಬರಬರಿ ಬಿಡು.
ಹಾ, ಆರಾಮ ಊದ್ಕೋತ ಕೂದ್ಕೋತ ಕುಂದ್ರದಾಗಂಗಿಲ್ಲ ತಂಗಿ ನಮಗ.
ಒಂದ್ ವೇಳೆ ಗ್ಯಾಸ್ ಗ್ಯಾಸ್ ಖಾಲಿ ಆಯ್ತಂದ್ರ ಏನ್ ಮಾಡ್ತೀರಿ?
ಅವತ್ತೊಂದ್ ದಿವ್ಸ ಉಪವಾಸ ಇರ್ತೇವೆ ನಾವು.
ಉಪವಾಸ ಇರ್ತೀರಿ?
ಮಳ್ಳ ಮರ್ದಿವ್ಸ ಗ್ಯಾಸ್ ತಂದ್ ಮಾಡ್ತೇವೆ ಮತ್ತ.
ನೀವಿರು ಉಪವಾಸ, ಗಂಡಗಳಿಗೆ ಯಾಕೆ ಉಪವಾಸ ಹಿಡಿತೀರಿ? ಎಟ್ರ ಹಂಡದ್ರಿ?
ಒಟ್ ಅವ್ರ ಸಂಬಂಧ್ರೆ ಒಲ್ಯಾಗ ಮಾಡ್ಬೇಕಂತ ಹೇಳಕತ್ತೀವ.
ಗ್ಯಾಸಿನ ಮ್ಯಾಗ ಅಡಿಗೆ ತಿಂಡಿ ಆಕಾರ ನೋಡ್ರಿ ಹೆಂಗಾಗ್ಯದ ಇವ್ ಕುರ್ದು.
ಏನಾಗ್ಯದ? ಅಲ್ಲ, ಏನಾಗ್ಯದ?
ಶಂಬರ್ ಇದ್ದೀವಿ ಪನ್ನಾಸಕ್ಕೆ ಬಂದಾವ್, ಪನ್ನಾಸ್ ಇದ್ದು ಪಂಚೀಸಕ್ಕೆ ಬಂದಾವ್, ಪಂಚಾಯತ್ ಇದ್ದು ಸಾಡೆ ಬಾರಕ್ ರೈಟಿ.
ಏನವು
ಮನುಷ್ಯನ ಆವಿಷ್ಯ ಅಂತ ಹೇಳಕತ್ತೀವಿ ನಾವು.
ಹಿಂಗ ನೀ ಸಸ್ಪೆನ್ಸ್ ಇಟ್ಟು ಹೇಳ್ಬೇಡ ನಮಗ.
ಹಿಂದಕಿನ ಮಂದಿ ಹ್ಯಾಂಗ ಒಲಿ ಮ್ಯಾಗಿನ ಅಡಿಗೆ ಉಣ್ತಿದ್ರು, ಒಲಿ ಮ್ಯಾಗಿ ನೀರು ಕಾಸಿ ಜವಾರಿ ಅನ್ನ ಉಣ್ತಿದ್ರು.
ಹೆಂಗ್ ಉಡ್ತಿದ್ರಿಪ್ಪ? ಅದಾವು ಶರೀರ ನಾವು ಎಲ್ಲ ಇಲ್ಲಿ.
ನೋಡಿ ಹ್ಯಾಂಗ ಕೂತಾರ ಕಾಕಗಳು, ಹೆಂಗದ ಟೆಪ್ಡಿ ಗಡಿ ಒತ್ತಿ ಬರೀ ರಟ್ಟಿ ಹಿಡಿದ್ರ ಕಸೋಳ ತಾಕತ್ತಿದಿ ಹುಕ್ಕ.
ಈಗಿನ ಶರೀರಗಳು ಬರೀ ಇಸ್ಪೇಟೆ ಆಡ್ಲಕತ್ತಾವು.
ಇವು ಯಾಕಂದ್ರೆ ಇವು ಕುಕ್ಕರ್ ಸಿಗ್ನಲ್ ಮ್ಯಾಗ ಅಡಿಗೆ ಅದ ಬರೇ. ಆ ಕಡೆ ಧಾರವಾಡ ನೋಡ್ತಾರೆ, ಈ ಕಡೆ ಕುಕ್ಕರ್ ಸೀಟಿ ಹೊಡಿತದ ಅನ್ ರೆಡಿನಿ.
ಹಾ ಹಾ ಹೌದ್.
ಮತ್ ಹಿಂಗೆಲ್ಲ ಅಡಿಗೆ ಮಾಡ್ಕೊಂತೀವಿ ಅವ್ರು ನೀವು ಹೆಂಗ ನಡೀ?
ಹಂಗಲ್ಲ, ಹಿಂದಕಿನ ಹಿರಿಯರು ಅಡಿಗೆ ಮಾಡಿದ್ರ ಹೋಗಿ ಒಲಿ ಊದ್ಬೇಕಾಕಿತ್ತು ನಾವು.
ಹಾ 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 ಹಾ
ನಮ್ದು ಅಡಿಗೆ ಆಗ್ಯದಿಲ್ಲ ಬರೀ ಶೀಟಿ ಹೊಡೆದ್ ಹೇಳ್ತದ ನಮ್ದು ಇಲ್ಲಿ.
ಅದೇ ಎಲ್ಲ ಸಿಗ್ನಲ್ ಮ್ಯಾಗೆ ನಡ್ದದ ಈಗ, ಸಿಗ್ನಲ್ ಮ್ಯಾಗ ಕೆಲಸ.
ಹಾ, ಅದಕ್ಕ ಮುಂದೆ ಹೆಂಗ ಹೆಂಗ ಮಾಡ್ತಾರ?
ಅಡಿಗೆ ಮಾಡಂದ್ರ ಅನ್ನತಾರ ಇವರು, ಆಗಿ ಬರ್ದಲ್ಲ ಒಲಿಯನ ಬೆಂಕಿ.
ಅಡಿಗೆ ಮಾಡಂದ್ರ ಅನ್ನತ್ತಾರ ಇವರು, ಆಗಿ ಬರುದಿಲ್ಲ ಒಲಿಯನ ಬೆಂಕಿ.
ಕದ್ದು ತಂದು ಮಿಠಾಯಿ ತಿನ್ನತಾರ,
ಏ ಕತ್ತು ತಂದು ಮಿಠಾಯಿ ತಿನ್ನುತ್ತಾರ.
ಲೇ ಕದ್ದು ತಂದು ಮಿಠಾಯಿ ತಿನ್ನತಾರ, ಯಾರು ಎಲ್ಲದಾಗ ಬಾಗಿಲು ಹಾಕಿ ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ, ಅತ್ತಿ ಮಾವಗ ಅಂಜಿಕೆ ಹಾಕಿ ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ, ಅತ್ತಿ ಮಾವಗ ಅಂಜಿಕೆ ಹಾಕಿ.
ಏ ಈಗಿನ ಸತ್ತರ ಬಾಳ ಬೆರಿಕಿ, ಈಗಿನ ಸತ್ತರ ಬಾಳ ಬೆರಿಕಿ, ಪ್ರತಿನಿತ್ಯ ಮಾಡ್ತಾರ ಸೊಕ್ಕಿ. ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ ಅತ್ತಿ ಮವಗ ಅಂಜಿಕೆ ಹಾಕಿ.
ಹೌದು,
ನಿತ್ಯ ದರ್ಬಾರ ಮಾಡ್ತಾರ ಮನಿಯಾಗ ಅತ್ತಿ ಮಮಗ ಅಂಜಿಕೆ ಹಾಕಿ.
ಗುರು ಹಿರಿಯರು ಅನ್ನೋ ಬದಿಲ್ಲ, ಜಗಳ ತೆಗೆಯತಾರ ಕೆಣಕಿ.
ಏನ್ ಮಾಡ್ತಾರೇವ? ಗುರು ಹಿರಿಯರು ಅನ್ನುವುದಿಲ್ಲ, ಜಗಳ ತೆಗೆಯ ತಾರ ಕೆನಕಿ.
ಗಂಡನ ಜೊತೆಗುಡಿ ತೋಟಕ್ಕೆ ಮೈ ಮುರುದು ಮಾಡುವುದಿಲ್ಲ ದುಡುಕಿ.
ಗಂಡನ ಜೊತೆಡಿ ತೋಟಕ್ಕ ಮೈ ಮುರಿದು ಮಾಡುದಿಲ್ಲ ದುಡುಕಿ.
ಮೂರು ಹೊತ್ತು ಸರಿಯಾಗಿ ಉಂಡು,
ಏ ಮೂರ ಹೊತ್ತು ಸರಿಯಾಗಿ ತಿಂದು,
ಏ ಮೂರು ಹೊತ್ತು ಸರಿಯಾಗಿ ತಿಂದು ಹಾಕ್ತಾಳ ನಮ್ಮವ್ವ ಮನೆ ಮನೆ ಪಿರಿಕಿ. ನಿತ್ಯ ದರ್ಬಾರ ಮಾಡತಾಳ ಮನಿಯಾಗ ಅತ್ತಿ ಮಾವಗ ಅಂಜಿಕೆ ಹಾಕಿ. ನಿತ್ಯ ದರ್ಬಾರ ಮಾಡತಾರ ಮನಿಯಾಗ ಅತ್ತಿ ಮಾವಗ ಅಂಜಿಕೆ ಹಾಕಿ.
ಏ ಈಗಿನ ಸಸ್ತಾರ ಬಾಳ್ ಬಾಳ್ ಬೆರಿಕಿ, ಈಗಿನ ಸಸ್ತಾರ ಬಾಳ ಬೆರಿಕಿ, ಪ್ರತಿನಿತ್ಯ ಮಾಡ್ತಾರ ಸೋಕಿ, ನಿತ್ಯ ದರ್ಬಾರ ಮಾಡ್ತಾರ ಮನೆಯ ಅತ್ತಿ ಮಾವಗ ಅಂಜಿಕೆ ಹಾಕಿ. ನಿತ್ಯ ದರ್ಬಾರ ಮಾಡ್ತಾರ ಮನೆಯಾಗ ಅತ್ತಿ ಮಾವಗ ಅಂಜಿಕೆ ಹಾಕಿ.
ಸಂಸಾರ ಎಂಬುದು ಇದ್ದಂಗ ನೆರಿಕಿ, ಒಳ್ಳೆ ಸಸ್ತಾರ ತರಬೇಕು ಹುಡುಕಿ.
ಸಂಸಾರ ಎಂಬುದು ಇದ್ದಂಗ ನರಿಕಿ, ಒಳ್ಳ ಸಸ್ತಾರ ತರಬೇಕು ಹುಡುಕಿ.
ಎಲ್ಲ ಸಸ್ತಾರ ಇಂಥವ್ರ ಇರುದಿಲ್ಲ ಇದ್ದ.
ಏ ಇರ್ತಾರ ಎಲ್ಲ ಸಸ್ತಾರ ಹಂಗೆ ಇರಂಗಿಲ್ಲ, ಇರ್ತಾರ ನನಗತ್ತೆ ಒಳ್ಳೆಯವರು ಒಂದ್ ನಾಲ್ಕು ಮಂದಿ ರೀ.
ಹ್ಮ್ ಹ್ಮ್ ಎಲ್ಲಾ ಸಸ್ತಾರ ಒಳಿ ಮ್ಯಾಗ ಅಡಿಗೆ ಮಾಡೋರು ಇರಲ್ಲ, ಗ್ಯಾಸ್ ಮ್ಯಾಗ ಅಡಿಗೆ ಮಾಡೋರು ಇರ್ತಾರ.
ಅಲ್ಲ ಎಲ್ಲಾ ಸಸ್ತಾರ ಹಿಂಗೆ ಇರಂಗಿಲ್ಲ ಅಂತ ಹೇಳಕತ್ತೀನಿ.
ಹ್ಮ್
ಎಲ್ಲಾರು ನಿಮ್ಮಂಗೆ ಇರ್ತಾರನ?
ನಾನ್ ಮಾಡೀನಿ ನಿನಗ ಅಂತದು.
ಇರ್ತಾರ ನಮ್ಮಂತ ಒಳ್ಳೆ ಸಸ್ತಾರ ಒಂದ್ ನಾಲ್ಕು ಮಂದಿ.
ನಿಮ್ಮಂತ ಒಳ್ಳೆ ಸುಸ್ತಿಯಾರ ಗಟ್ಟಿ ಗೊತ್ತಾಗಿಲ್ಲ ಮನೆ ಊರ ಘಟನಾ ಆತೊಂದು ಗೊತ್ತಾಗಿಲ್ಲ ನಿಮ್ಗೆ.
ಏನಾಯ್ತು? ನಾವು ಊರಾಗೆ ಹೋಗಲ್ಲಲ್ಲ.
ದೊಡ್ಡ ಊರ ಹಾಕದ್ ಹೆಂಗ ಊರ್ ತಕ್ಕದಿ ಅವ್ರಿಗೆ.
ಹಾ ಹಾ
ಭಾಳ ಸೊಳ್ಳೆ ಭಾಳ ಒಳ್ಳೆಕಿ ನಾನು ಸೊಸೆ ಅಂತ ಅತ್ತ ತಿಳ್ಕೊಂಡಳಿಕಿ.
ಅತ್ತಿ.
ಹಾ ಈಕಿ ಮಾಡಿದಳು ಹೇಳ್ಕೋತ ಹೇಳ್ಕೋತ ಒಂದು ಕೆಲಸ ಮಾಡಿದಳು ಸೊಸಿ.
ಹಾ ಏನ್ ಮಾಡಿದಳಿಪ್ಪ?
ಹಿಂಗ ಹಂಗು ಬೈತಾಳಕಿ ಒಳ್ಳೆ ಕೆಲ್ಲಕತ್ತಾಳ ಅಂದ್ರೆ ಈಕಿ ಸೇವಾನೇ ಮಾಡ್ಬೇಕಂದಕ್ಕಿ.
ಸೇವಾ.
ಹಾ ಬ ಒಳ್ಳೆ ಕಣ ಸೇವೆ ಮಾಡಕ್ ಚಾಲು ಮಾಡಿ ಹೇಳ್ರಿ ಅತ್ತಿದು.
ಹಾ ಹಾ ಹಾ
ಯಾರಿಗ್ ಗೊತ್ತಿಲ್ಲಾರ್ದಂಗ ಅತ್ತಿ ಸೇವೆ ಮಾಡಿ ಗತಿನ ಕಾಣಿಸಿ ಬಿಟ್ಲಕ್ಕಿ. ಹೆಂಗ್ ಮಾಡಿದ್ರತ್ತೀರಿ ಸರ?
ಹ್ಯಾಂಗ ಹ್ಯಾಂಗ ಮಾಡಿದಳು?
ನಾಲ್ಕು ಮಂದಿ ನಿಂತು ನೋಡಾಗ ಯಾನ್ ಮಾಡುದ್ರಿ?
ಏನ್ ಮಾಡೋದು?
ಯಾನ್ ಕಾಲ ತೊಳೆದು ಅತ್ತಿ ಪಾದ ಪೂಜೆ ಮಾಡುದು, ಪಾದ ಹಿಡಿದು ಮಾಡಕತ್ತಳ್ರಿ.
ಹೌದ್
ಎಂಥದ್ ದೇ ಬಸವಣ್ಣಪ್ಪ ನನ್ನ ಸೊಸೆಗೆ ಬುದ್ಧಿ ಕೊಟ್ಟ.
ಹೌದಲ್ಲ,
ಇನಿಟ್ಟು ಒಳ್ಳೇದು ಕೊಳ್ಳೆ ಅಂತ ಅತ್ತಿ ಸೊಸಿ ಮ್ಯಾಗ ನಂಬಿಕೆ ಇಟ್ಟು,
ಆಶೀರ್ವಾದ ಮಾಡ್ಯಾಳ.
ಏ ನಂಬಿಕೆ ಇಟ್ಟಳು ಭಾಳ ಒಳ್ಳೆ ಕತ್ತಿ ತಿಳ್ಕೊಂಡು.
ಹೌದ್
ದಿನ ಹೊತ್ತು ಹೆಚ್ಚಿಗೆ ನಡೀತ್ರಿ ಅತ್ತಿ ಸೇವಾ ಸೊಸಿ ಕೈಲಿ.
ಹೌದ್ ಹೌದಲ್ಲ.
ಸೇವಾ ಮಾಡ್ಕೋತ ಮಾಡ್ಕೋತ ಎಲ್ಲಿತನ ಬತ್ತು ಗೊತ್ತನ್ರಿ. ಒಂದಿನ ದೇವ್ರ ಕೊಲಿಗೆ ಕರ್ಕೊಂಡು ಹೋದ್ಲಕ್ಕಿ ಸೊಸಿ ಅತ್ತಿಗೆ ಸೇವಾ ಮಾಡ್ಲಾಕ್ರಿ.
ಯಾರನ್ನ? ಎದಕ್ಕಿಪ್ಪ? ಹಾ ಹಾ
ಅತ್ತಿ ಭಾಳ ಹೈರಾಣಾಗಳಿ ಇವತ್ತು ಭಾಳ ಹೊಲಕ್ಕೆ ಹೋಗಿ ಬಂದಾಳ ನನಗೆ ಬಿಡಿಸಿ ಅಂತೇಳಿ.
ತಳ ಕುಂದ್ರಸೋದು ಬ್ಯಾಡಕ್ಕೆ.
ಹೇ ತೆಳ ಕುಂದರ್ಸು ಬ್ಯಾಡ ಅಂತೇಳಿ ಗಾದಿ ಮ್ಯಾಗ ಮನಗಸದಲ್ರಿ ಮನ್ಸದ ಮ್ಯಾಗ ಮನಗಿಸಿ ಯಾನ ಸೇವಾ ಕಾಲು ಒತ್ಲಕತ್ತಳು ಸೊಸಿ.
ಹಾ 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 ಹೌದಲ್ಲ.
ಸುಖದಾಗ ನಿದ್ದೆ ಹತ್ತ ಅತ್ತಿಗೆ.
ಹಾ ಹಾ ಹಾ
ಹಂಗೆ ಮ್ಯಾಗ ಹೊಂಟ್ಲಿಕ್ಕಿ ಎಷ್ಟು ಸೊಳ್ಳೆಕಿ ನಾನು ಸೊಸಿ ಅಲ್ಲಕ್ಕಿ.
ಹಾ
ಹೋಗ್ತಾ ಹೋಗ್ತಾ ಸೀದಾ ನಿದ್ದೆ ಹತ್ತಿದ ಕುತ್ತಿಗೆನೆ ಒತ್ತಿ ಬಿಟ್ಲಿಕ್ಕಿ. ಕಲಾಸ್ ಹೆಂಗದ ಸೇವಾ ಸ್ವಚ್ಛ ಅವ್ರದ್ದು.
ಏ ಹಂಗೇನಿಲ್ಲಪ್ಪ.
ಇಲ್ಲ ನಮ್ಮ ಕಡೆ ಅದಾರಿ, ನಮ್ಮ ಊರಾಗ ಭಾಳ ಮಂದಿ ಅದಾರಿ.
ಅಲ್ಲ ಹಂಗ ಮಾಡಿದ್ರೆ ಯಾತಿದ್ಯಾರು ಉಳಿಲಾಕಿಲ್ಲ.
ಇಲ್ಲ ನಮ್ಮಲ್ಲಿ ನಡೀತಾವ್ರಿ ಘಟನಾ ಊರಾಗ.
ಸುಮ್ ಎಲ್ಲೋ ಒಂದು ನಡೀತಿರ್ತದ ಅದು,
ಅದಕ್ಕೆ ಭಾಳ ಒಳ್ಳೆಯವ್ರು ಅದಾರ ಸ್ವಚ್ಛ ಒಳ್ಳೆಯವ್ರು ಅಂದ್ರೆ ಹಿಂಗಿರ್ತಾರತ್ತ.
ನಮಗತ್ತೆ ಇರ್ತಾರ ಅಂತ ಹೇಳಕತ್ತೀನಿ.
ಅದೇ ನಿಮ್ಮದೇ ಹೇಳೋದು ನಾವು.
ಎಲ್ಲ ಸಸ್ತರು ಇಂಥವ್ರ ಇರುದಿಲ್ಲ, ಇದ್ದ ಇರತೈತಿ ತಿಳುವಳಿಕೆ.
ಎಲ್ಲ ಸಸ್ಯರು ಇಂಥವ್ರೇ ಇರುದಿಲ್ಲ, ಇದ್ದೇ ಇರತೈತಿ ತಿಳವಳಿಕೆ.
ಬೋಧಿ ಹಾಲಬೇ ಮನ ಗಂಗಾ,
ಏ ಬೋದೆ ಹಾಳ ಭೀಮಲಿಂಗ.
ಏ ಬೋಧಿ ಹಾಲಬೇ ಮನ ಗಂಗಾ, ಬರೆದು ಕೊಟ್ಟನ ಲೆಕ್ಕ ಹಾಕಿ. ನಿತ್ಯ ದರ್ಬಾರ ಮಾಡತಾರ ಮನೆಯಾಗ ಅತ್ತಿ ಮಾವಗ ಅಂಜಿಕೆ ಹಾಕಿ. ನಿತ್ಯ ದರ್ಬಾರ ಮಾಡ್ತಾರ ಮನೆಯಾಗ ಅತ್ತಿ ಮಾವಗ ಅಂಜಿಕೆ ಹಾಕಿ.
ಆ ರಾ ರಾ ಆ ರ ಆ ಆ ರ ಆ ಆ ಓಂ ನಮಃ ಶಿವ ಎನ್ನೀರ.